ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ತುಂಬ ಜನ ಕೇಳ್ತಿದ್ರಿ 2025ರ ವಿಡಿಯೋವನ್ನು, ಅಂದರೆ ನೀವು ಯಾಕಿನ್ನ ಬಿಟ್ಟಿಲ್ಲ ರಾಶಿ ಭವಿಷ್ಯಗಳದು ಅಂತ. ತುಂಬ ಜನ ನಮಗೆ ಮೆಸೇಜು ಕಮೆಂಟ್ಸ್ ಎಲ್ಲ ಮಾಡಿ ಕೇಳಿದ್ದೀರಾ. ನಾನೀಗಾಗಲೇ ಹೇಳಿದಂತೆ ಸ್ವಲ್ಪ ಟೆಕ್ನಿಕಲ್ ಗ್ಲಿಚಸ್ ಅಂತ ಏನು ಹೇಳ್ತೀವಿ, ತಾಂತ್ರಿಕ ದೋಷ ಅನ್ನೋದು ಸ್ವಲ್ಪ ನಮಗೆ ಆಗಿತ್ತು. ಆದ ಕಾರಣ ನಾವು ಮಾಡೋಕ್ಕಾಗಲಿಲ್ಲ ನಮ್ಮ ಜಾಗದಿಂದ. 2025ರಲ್ಲಿ ಅದರಲ್ಲೂ ನಾನು ಕರ್ಕಾಟಕ ರಾಶಿಯ ಬಗ್ಗೆ ಹೇಳಬೇಕಂತ ಬಂದಿದ್ದೀನಿ. ಕರ್ಕಾಟಕ ರಾಶಿಯವ್ರದ್ದು ಈ 2024ರಲ್ಲಿ ಅವರು ಅನುಭವಿಸದೇ ಇರೋ ಕಷ್ಟ ಇಲ್ಲ, ಅಥವಾ ನೋಡದೇ ಇರೋವಂಥ ಒಂದು ಜೀವನವಿಲ್ಲ. ಎಂತೆಂಥ ಸಂದರ್ಭಗಳಲ್ಲಿ ಅವರು ಗುಂಡಿಗೆನ ಗಟ್ಟಿ ಮಾಡಿಕೊಂಡು ಬದುಕಿದ್ದಾರೆ ಅಂದರೆ ನಿಜವಾಗ್ಲೂ ಹೇಳೋಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಜನ ತಮಗರಿವಿಲ್ಲದಂತೆ ಯಾರಿಗೋ ಪಾಪ ಸಾಲ ಕೊಡ್ಸೋಕೆ ಹೋಗಿ ಸಿಗಾಕೊಂಡಿರ್ತಾರೆ. ತುಂಬ ಜನ ಒಂದು ಒಳ್ಳೆ ದಾಂಪತ್ಯ ಜೀವನವನ್ನು ನಾನು ನಡೆಸ್ಬೋದು ಅಂತ ನಂಬಿಕೆ ಇಟ್ಟು ಮದುವೆಯಾಗಿ ಆ ದಾಂಪತ್ಯ ಜೀವನ ಮುರಿದು ಹೋಗಿರುತ್ತೆ. ಅಥವಾ ತನ್ನ ತಂದೆ ತಾಯಿಯನ್ನು ಕಳ್ಕೊಂಡಿರ್ತಾರೆ, ಅಥವಾ ಏನು ಸ್ನೇಹಿತರು ಸಂಬಂಧಿಕರು ನಂಬಿಕೆ ದ್ರೋಹ ಮಾಡಿರ್ತಾರೆ, ಅವರಿಂದ ದೂರ ಆಗಿರ್ತಾರೆ. ಅವರಿಂದ ಏನಾದ್ರು ಬೇಕಾದಾಗ ಮಾತ್ರ ಅವರ ಒಂದು ಸಹಾಯವನ್ನು ಪಡ್ಕೊಂಡು ಮತ್ತೆ ಬೇಡದೇ ಇರೋ ಸಮಯದಲ್ಲಿ ಅವರನ್ನು ದೂರ ಮಾಡಿರೋದುಂಟು. ಇದೆಲ್ಲ ನಿಮ್ಗಾಗಿದೆ ಅಲ್ಲವೇ? ನಿಜವೇ. ಮತ್ತೆ ನೀವೆಲ್ಲ ಕೇಳ್ಬೋದು, ಹೇಗಿರುತ್ತೆ 2025 ಕೂಡ ನಮ್ಗೆ ಇದೇ ಥರ ಇರುತ್ತಾ ಗುರುಗಳೇ, ಅಥವಾ ನಮ್ಗೆ ಏನಾದರೂ ಸ್ವಲ್ಪ ಬದಲಾವಣೆಗಳು ಕಾಣಿಸುತ್ತಾ, ನಮ್ಮ ಜೀವನದಲ್ಲಿ ಏನಾದ್ರು ಬೆಳಕನ್ನೋದು ಬರುತ್ತಾ, ಅಥವಾ ನಾವು ಸಂಕಷ್ಟದಿಂದ ಪರಿಹಾರ ಆಗ್ತೀವಾ, ಏನು ಎತ್ತ ಎಲ್ಲವೂ ಇರುತ್ತೆ ಅಲ್ವಾ? ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಜನವರಿಯಿಂದ ಮೇವರೆಗೂ ಏನಿದೆ ಅಷ್ಟು ಸಮಂಜಸವಾಗಿಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನಮಗೆ ಇನ್ನು 2024ರಲ್ಲಿರುವ ಕಂಟಕ ಈ 2025 ಈ ಒಂದಕ್ಕೂ ಮುಂದುವರಿಯುತ್ತೆ. ಎಲ್ಲರಿಗೂ ತಿಳಿದಂತೆ ನಮಗೆ ಯುಗಾದಿ ಹಬ್ಬವೇ ನಮಗೆ ಹೊಸ ವರ್ಷ ಇದ್ದಂಗೆ. ನಾವು ಈ ಕ್ಯಾಲೆಂಡರ್ ವರ್ಷಾಚರಣೆಗಿಂತ ಜಾಸ್ತಿ ನಾವು ಯುಗಾದಿಯನ್ನು ನಾವು ಹೊಸ ವರ್ಷ ಅಂತ ಆಚರಣೆಯನ್ನು ಮಾಡ್ತೇವೆ. ಆದರೆ ಈ ಕಂಟಕಗಳು ನಿಮಗೆ ಕಳಿಬೇಕು, ನಿಮ್ಮಿಂದ ಪಾರಾಗಬೇಕು ಅಂತ ಅಂದರೆ ನೀವು ಮೇವರೆಗೂ ಕಾಯಬೇಕು. ಯಾಕೆ ಅಂತ ಅಂದರೆ ಯುಗಾದಿ ಕಳೆದ 1.5 ತಿಂಗಳು ಹತ್ತತ್ರ 2 ತಿಂಗಳವರೆಗೂ ಸಮಯ ಬೇಕು. ಆ ಸಮಯ ಬಂದ ನಂತರ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ. ನಿಮಗೆ ಸಾಲ ಬಾಧೆ ಅನ್ನುವುದು ಏನಿದೆ ನೋಡಿ, ಈ ಜನವರಿಯಿಂದ ಮೇವರೆಗೂ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ನಾನು ಹೇಳ್ತೀನಿ, ದಯವಿಟ್ಟು ಇದನ್ನ ಗಮನ ಇಟ್ಟು ಕೇಳಿ. ಯಾಕೆ ಅಂತಂದರೆ ಇದರಿಂದ ನೀವು ಎಡಬೋದು. ಇದರಿಂದ ನೀವು ಎಡುವುದ್ರೆ ಮಾತ್ರ ನೀವು ವರ್ಷ ಪೂರ್ತಿ ನೀವು ಮತ್ತೆ ಇದನ್ನು ಅನುಭವಿಸ್ಬೇಕು. ಯಾರಾದರೂ ನಿಮ್ಮ ಹತ್ರ ಬಂದು ತುಂಬ ಗಟ್ಟಿತನದ ಒಂದು ಸ್ನೇಹವನ್ನು ಬೆಳೆಸಬೇಕು ಅಂತ ಪ್ರಯತ್ನ ಪಟ್ಟಲ್ಲಿ, ಅಥವಾ ಯಾರಾದರೂ ಬಂದು ನನಗೆ ಹಣ ಸಹಾಯ ಮಾಡಂತ ಕೇಳಿದ್ದಲ್ಲಿ, ಅಥವಾ ಯಾರಾದರೂ ಬಂದು ನೀವು ನಮ್ಮ ಬಾಳಲ್ಲಿ ಬೆಳಕಾಗಿ ಅಂತ ಹೇಳಿದಲ್ಲಿ, ದಯಮಾಡಿ ಇದನ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ನಿಮ್ಮ ಒಳ್ಳೆಯತನವನ್ನು ದುರುಪಯೋಗ ಪಡಿಸ್ಕೊಳ್ಳೋ ಜನಗಳ ಮಧ್ಯ ಇದ್ಯಾವುದು ನಡೆಯಲ್ಲ.
ಅವರೆಲ್ಲ ನಿಮ್ಮ ಹತ್ರ ಯಾಕೆ ಬರ್ತಾರೆ ಗೊತ್ತಾ? ನಿಮ್ಮ ಹತ್ರ ಏನೋ ಒಂದು ಸಂಪತ್ತು, ನಿಮ್ಮ ಹತ್ರ ಅಥವಾ ಏನೋ ಒಂದು ಹಣ, ಏನೋ ಒಂದು ಆಸ್ತಿ ಅಥವಾ ಏನೋ ಒಂದು ಉಪಯೋಗ ಕಾರ್ಯಕ್ಕ ನಿಮಿತ್ತ ನಿಮ್ಮ ಹತ್ರ ಬರ್ತಾರೆ ವಿನಃ ಅದನ್ನ ಬಿಟ್ಟು ಇನ್ಯಾ ಯಾವ ಕಾರಣಗಳಿಗೂ ನಿಮ್ಮ ಹತ್ರ ಬರಲ್ಲ. ನಿಮ್ಮ ಹತ್ರ ಏನಾದ್ರು ಇಲ್ಲದೆ ಇದ್ರೆ ಯಾರಾದ್ರು ಬಂದಿದಾರಾ ಅಥವಾ ನಿಮ್ಗೆ ಯಾರಾದರೂ ಸಹಾಯ ಮಾಡಿದಾರಾ? ನನ್ನ ಕಡೆಯಿಂದ ಏನಾದರೂ ಸಹಾಯ ಮಾಡ್ತೀರಿ ಅಂತ ನಿಮ್ಮ ತಂದೆ ತಾಯಿನೇ ಆಗಲಿ, ನಿಮ್ಮ ಸಂಬಂಧಿಕರೇ ಆಗಲಿ, ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರು, ನಿಮ್ಮ ವರ್ಗದವರು, ನಿಮ್ಮ ಅತ್ತೆ ಮಾವ ಯಾರಾದರೂ ಬಂದಿದಾರಾ? ಯಾರೂ ಬರಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಕಷ್ಟವನ್ನು ನೀವೇ ನೋಡ್ಬೇಕಲ್ಲವೇ? ಅದಾದ ನಂತರ ಮೇ ಅರ್ಧ ಭಾಗ ಕಳೆದ ನಂತರ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಜೀವನದಲ್ಲಿ ನೀವು ನೆಮ್ಮದಿಯನ್ನ ಕಾಣ್ತೀರ. ಇವಾಗ ಕರ್ಕಾಟಕ ರಾಶಿಯವರು ಹೇಗಿರ್ತಾರೆ ಅಂದ್ರೆ, ಅಪ್ಪ ನಮಗೆ ಜೀವನದಲ್ಲಿ ಸ್ವಲ್ಪ ನೆಮ್ಮದಿ ಇದ್ರೆ ಸಾಕಪ್ಪ ಅನ್ನುವಂತಹ ಒಂದು ಹಂತದಲ್ಲಿರ್ತೀರ. ಆ ನೆಮ್ಮದಿಯನ್ನ ನೀವು ನಿಜವಾಗ್ಲೂ ಕಾಣ್ತೀರಾ ಅಂತ ಹೇಳ್ತಾ, ಇದಕ್ಕೆ ಪರಿಹಾರ ವಿಡಿಯೋವನ್ನ ಮತ್ತೆ ನಾನು ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನ ಕಳಿಸಿ, ಅವರು ಕೂಡ ಹೇಳಿ ಅಂತ ಹೇಳ್ತಾ, ಶುಭ ದಿನ ಸ್ನೇಹಿತರೆ.